ನ್ಯೂಸ್ ನ್ಯೂಸ್ಗೆ ಸ್ವಾಗತ ನಾನು ಕೀರ್ತಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ ಬಂಧು ನಾಯಕ ಸನ್ಮಾನ್ಯ ಶ್ರೀ ಎಸ್ ಮಿನಿರಾಜ ಅಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಬಾಗಲಕೋಟೆ ಶ್ರೀ ಮಾರಮ್ಮ ದೇವಿಯು ರಾಜಕೀಯ ಭವಿಷ್ಯವನ್ನು ಉಜ್ವಲಗೊಳಿಸಿ ಆಯುಷ್ಯು ಅಭಿವೃದ್ಧಿ ಆರೋಗ್ಯವನ್ನು ನೀಡಿ ಆಶಿಸಲು ಎಂದು ಶುಭ ಕೋರುತ್ತಿರುವವರು ರಾಘವೇಂದ್ರ ಪ್ರತಾಪ್ ಸಿಂಗ್ ಕರಾಟೆ ರಘು ಬಿಜೆಪಿ ಮುಖಂಡರು ಶಾಸಕರಾದ ಸನ್ಮಾನ್ಯ ಎಸ್ ಮುಂದರಾಜಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ದೇವರವರಿಗೆ ಆಯುಸು ಆರೋಗ್ಯ ಐಶ್ವರ್ಯ ಅಂತಸ್ತು ಕೊಟ್ಟು ಕಾಪಾಡಲಿ ಹಾಗೂ ಎಷ್ಟೋ ಜನಗಳಿಗೆ ನೆರವಾಗಿರುವ ಅವರು ಅವರಿಗೆ ಇನ್ನೂ ಐಶ್ವರ್ಯ ಆರೋಗ್ಯ ಅಂತಸ್ತು ಕೊಟ್ಟು ಕಾಪಾಡಲಿ ಮತ್ತು ಇನ್ನೊಂದು ಇನ್ನೂ ಹೆಚ್ಚಿನ ಮಟ್ಟಿಗೆ ಅವರು ಕೆಲಸವನ್ನು ಮಾಡಲಿ ಉದಾಹರಣೆಗೆ ರಸ್ತೆಗಳಾಗಿರ್ಬೋದು ಬೀದಿ ದೀಪಗಳಾಗಿರ್ಬೋದು ಚರಣಿಗಳಾಗಿರ್ಬೋದು ಕುಡಿಯುವ ನೀರಿನ ಸಮಸ್ಯೆಗಳನ್ನು ಅವರು ಎತ್ತೋ ಇದನ್ನು ಮಾಡಿದ್ದಾರೆ ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯದಲ್ಲಿ ಅವರು ಎತ್ತಿದ ಕೈ ಮಾಡಿದ್ದಾರೆ ಇನ್ನೊಂದು ಏನಂದರೆ ಈ ಸರಿ ನಾವೆಲ್ಲರೂ ಸೇರಿ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಸೇರಿ ಅವರಿಗೆ ಅಂದರೆ ಗ್ರಂಥಾಲಯಕ್ಕೆ ಉಪಯೋಗ ಪಡುವಂಥ ವಸ್ತುಗಳನ್ನು ಅವರಿಗೆ ಕೊಡೋಣ ಉದಾಹರಣೆಗೆ ಬುಕ್ ಆಗಿರ್ಬೋದು ಪೆನ್ ಆಗಿರ್ಬೋದು ಹಲವು ಆ ಥರ ಮತ್ತು ಓದುವ ಸಾಮಗ್ರಿಗಳಾಗಿರ್ಬೋದು ಆ ಥರದನ್ನು ಕೊಟ್ಟು ನಾವು ಅವ್ರಿಗೆ ಅಭಿನಂದಿಸೋಣ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ದೇವರವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಮಂತ್ರಿ ಪದವಿಗೆ ಹೋಗಿ ನಮ್ಮ ನಾಡಿಗೆ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ ನಮಸ್ಕಾರ ಶಕ್ತಿ ನ್ಯೂಸ್ ಕನ್ನಡ ಕೋರ್ಸ್ ಇದು ಕನ್ನಡಿಗರ ನಾಡಿ ಮಿಡಿತ